ನಮಸ್ಕಾರ ಸ್ನೇಹಿತರೆ, ಸರ್ವರಿಗೂ ಜೀವನ್ ರಕ್ಷಾ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಾರ್ವರ್ಡ್ ಯೂನಿವರ್ಸಿಟಿಯ ಒಂದು ರಿಸರ್ಚ್ ನಿಂದ ಸಾಬೀತಾಗಿದೆ, ಒಬ್ಬ ಮನುಷ್ಯನ ಶರೀರದಲ್ಲಿ ಎಷ್ಟು ಅಧಿಕವಾಗಿ ವೀರ್ಯವಿರುತ್ತದೆ ಅಷ್ಟೇ ಅಧಿಕವಾಗಿ ಆ ಮನುಷ್ಯನ ಶರೀರ ಶಕ್ತಿಶಾಲಿ ಬಲಿಷ್ಠವಾಗಿರುತ್ತದೆ. ಅವರ ಮುಂಬರುವ ಪೀಳಿಗೆ ಬಲಿಷ್ಠ ಮತ್ತು ತೇಜಸ್ವಿಯಾಗಿರುತ್ತದೆ. ಏಕೆಂದರೆ ಮನುಷ್ಯನ ಶರೀರದಲ್ಲಿ ಎಷ್ಟು ರಕ್ತದ ಅವಶ್ಯಕತೆ ಇರುತ್ತದೆಯೋ ಅದರ ಅನೇಕ ಪಟ್ಟು ಅವಶ್ಯಕತೆ ವೀರ್ಯದ್ದಿರುತ್ತದೆ. ಅಮೆರಿಕಾದ ಒಬ್ಬ ಆಧುನಿಕ ಡಾಕ್ಟರ್ ಸ್ಪಷ್ಟವಾಗಿ ಹೇಳಿದ್ದಾನೆ, ಶರೀರದಲ್ಲಿ ವೀರ್ಯವಿದ್ದರೆ ಎಲ್ಲವೂ ಇದ್ದಂತೆ, ಒಂದು ವೇಳೆ ವೀರ್ಯವಿಲ್ಲದಿದ್ದರೆ ನಮ್ಮ ಜೀವನ ವ್ಯರ್ಥ. ವೈಜ್ಞಾನಿಕವಾಗಿ ಸಾಬೀತಾಗಿದೆ, ಯಾರು 1ರಿಂದ 2 ಗಂಟೆ ಎಕ್ಸಸೈಸ್ ಅನ್ನ ಮಾಡುತ್ತಾರೆ ಅವರ ಶರೀರದಲ್ಲಿ 43% ವೀರ್ಯ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಇದೇ ರಿಸರ್ಚ್ ನಿಂದ ತಿಳಿದು ಬಂದಿದೆ, ಯಾರು ರೆಗ್ಯುಲರ್ ಆಗಿ ಎಕ್ಸಸೈಸ್ ಅನ್ನ ಮಾಡುತ್ತಾರೆ ಅವರ ಶರೀರದಲ್ಲಿ ಟೆಸ್ಟೋಸ್ಟೆರೋನ್ ಲೆವೆಲ್ ಹೆಚ್ಚಾಗುತ್ತದೆ. ಸ್ಪರ್ಮ್ ನಮ್ಮ ಟೆಸ್ಟಿಕಲ್ ನಲ್ಲಿ ಉತ್ಪತ್ತಿಯಾಗುತ್ತದೆ. ಟೆಸ್ಟಿಕಲ್ ನಮ್ಮ ಶರೀರದ ಹೊರಗೆ ಇರುತ್ತವೆ. ಟೆಸ್ಟಿಕಲ್ಗಳು ನಮ್ಮ ಶರೀರದ ಹೊರಗೆ ಇರುವುದು ಅತ್ಯವಶ್ಯಕವಾಗಿದೆ, ಏಕೆಂದರೆ ನಮ್ಮ ಶರೀರ ಯಾವಾಗಲೂ ಉಷ್ಣವಾಗಿರುತ್ತದೆ. ಟೆಸ್ಟಿಕಲ್ ನಲ್ಲಿ ಸ್ಪರ್ಮ್ ಪ್ರೊಡಕ್ಷನ್ ಆಗಲು ಅದರ ಅಕ್ಕಪಕ್ಕದ ವಾತಾವರಣ ತಂಪಾಗಿರುವುದು ಅತ್ಯವಶ್ಯಕವಾಗಿದೆ. ಯಾರು ಅತ್ಯಧಿಕ ಉಷ್ಣವಿರುವ ವಾತಾವರಣದಲ್ಲಿ ದಿನವಿಡೀ ಕೆಲಸ ಮಾಡುತ್ತಾರೆ ಅಂತವರ ಶುಕ್ರಾಣುವಿನ ಮೇಲೆ ಇದರ ದುಷ್ಪ್ರಭಾವವಾಗಬಹುದು. ಯಾರು ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಮಾಡುತ್ತಾರೆ, ಈ ಎರಡು ದುರಭ್ಯಾಸಗಳು ನಿಮ್ಮ ಸ್ಪರ್ಮ್ ಕ್ವಾಲಿಟಿಯ ಮೇಲೆ ಪ್ರಭಾವ ಬೀರುತ್ತವೆ. ಬಹಳ ಮುಖ್ಯವಾಗಿ ಅಶ್ಲೀಲ ವಿಡಿಯೋಗಳು ಮತ್ತು ಹಸ್ತಮೈಥುನ ಇವೆರಡೂ ನಿಮ್ಮ ಆರೋಗ್ಯಕ್ಕೆ ಮತ್ತು ನಿಮ್ಮ ವೀರ್ಯಕ್ಕೆ ಘಾತಕವಾಗಿವೆ. ದೀರ್ಘಕಾಲದವರೆಗೆ ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ವೀರ್ಯ ತನ್ನ ಶಕ್ತಿಯನ್ನ ಕಳೆದುಕೊಳ್ಳುತ್ತದೆ ಮತ್ತು ತೆಳುವಾಗಲು ಆರಂಭಿಸುತ್ತದೆ. ಹಾಗೂ ತೆಳುವಾದ ವೀರ್ಯ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ವೀರ್ಯ ತೆಳುವಾಗುವುದರಿಂದ ನೀವು ನಿಮ್ಮ ಪಾರ್ಟ್ನರ್ ನ ಸಂತುಷ್ಟಪಡಿಸಲಾಗುವುದಿಲ್ಲ. ಏಕೆಂದರೆ ಯಾರ ವೀರ್ಯ ತೆಳುವಾಗಿರುತ್ತದೆ ಅಂತವರಲ್ಲಿ ಸಾಮಾನ್ಯವಾಗಿ ಶೀಘ್ರ ಸ್ಖಲನದಂತಹ ಸಮಸ್ಯೆ ಇರುತ್ತದೆ. ಕೆಲ ವರ್ಷಗಳ ಮೊದಲು ಅಶ್ಲೀಲ ವಿಡಿಯೋಗಳು ಸಿಡಿ ಮತ್ತು ಡಿವಿಡಿಗಳಲ್ಲಿ ಮಾರಾಟವಾಗುತ್ತಿದ್ದವು. ಹೇಗೆ ಕಾಲಕ್ರಮೇಣ ಮೊಬೈಲ್ ಫೋನ್ ಮತ್ತು ಇಂಟರ್ನೆಟ್ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಿಕೊಳ್ಳಲು ಆರಂಭಿಸಿದವೋ ಆಗ ಅಶ್ಲೀಲ ವಿಡಿಯೋಗಳು ಸುಲಭವಾಗಿ ನಮ್ಮ ಜನರ ಮನೆಯನ್ನ ತಲುಪಲು ಆರಂಭಿಸಿತು. ಇಂದಿನ ಅನೇಕ ಯುವಕರು ಗೂಗಲ್ ನಲ್ಲಿ ಸರ್ಚ್ ಮಾಡುತ್ತಾರೆ ವೀರ್ಯವನ್ನ ಹೆಚ್ಚಿಸಿಕೊಳ್ಳುವುದು ಹೇಗೆ ಎಂದು. ವೀರ್ಯವನ್ನ ವೇಗವಾಗಿ ಹೇಗೆ ಹೆಚ್ಚಿಸಿಕೊಳ್ಳುವುದು ಎಂಬುದನ್ನ ನಾನು ಕೇವಲ ನಿಮಗೆ ಒಂದು ನಿಮಿಷದಲ್ಲಿ ಹೇಳಬಲ್ಲೆ. ಆದರೆ ನನ್ನ ರಿಸರ್ಚ್ ಹೇಳುತ್ತದೆ, ಅಧಿಕಾಂಶ ಜನರು ಕೇವಲ ವೀರ್ಯ ಹೆಚ್ಚಿಸಿಕೊಳ್ಳುವುದರ ಮೇಲೆ ತಮ್ಮ ಗಮನವನ್ನ ಹರಿಸುತ್ತಾರೆ. ಆದರೆ ನಮ್ಮ ಅಧಿಕ ಫೋಕಸ್ ಶರೀರದಲ್ಲಿ ಯಾವ ವಿಷಯಗಳ ಕಾರಣದಿಂದ ವೀರ್ಯ ಕಡಿಮೆಯಾಗುತ್ತಿದೆ ಎಂಬುದರ ಮೇಲೆ ಇರಬೇಕು. ಇಂದು ನಾವು ಒಂದು ಹೈಟೆಕ್ ಮಾಡರ್ನ್ ದುನಿಯಾದಲ್ಲಿ ಬದುಕುತ್ತಿದ್ದೇವೆ. ಇಂದು ನಮಗೆ ಫೋನ್ ಮತ್ತು ಲ್ಯಾಪ್ಟಾಪ್ ನಲ್ಲಿ ಕೆಲಸ ಮಾಡುವುದು ಸಾಮಾನ್ಯ ವಿಷಯವಾಗಿದೆ. ಆದರೆ ವೈಜ್ಞಾನಿಕರು ಹೇಳುತ್ತಾರೆ, ಲ್ಯಾಪ್ಟಾಪ್ ನಿಂದ ಹೊರಬರುವ ಕಿರಣಗಳು ನಮ್ಮ ಸ್ಪರ್ಮ್ ಕೌಂಟ್ ಮೇಲೆ ಎಫೆಕ್ಟ್ ಮಾಡುತ್ತವೆ. ಆದ್ದರಿಂದ ನಾವು ಯಾವಾಗಲೂ ಲ್ಯಾಪ್ಟಾಪ್ ಅನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಕೆಲಸ ಮಾಡಬಾರದು. ನೋಡಿ, ಲ್ಯಾಪ್ಟಾಪ್ ನಂತೆ ನಮ್ಮ ಮೊಬೈಲ್ ನಿಂದ ಹೊರಬರುವ ಕಿರಣಗಳು ಕೂಡ ನಮ್ಮ ಸ್ಪರ್ಮ್ ಕೌಂಟ್ ಮೇಲೆ ದುಷ್ಪ್ರಭಾವ ಬೀರುತ್ತವೆ. ಆದ್ದರಿಂದ ಸಾಧ್ಯವಾದರೆ ಮೊಬೈಲ್ ಅನ್ನ ಮುಂದಿನ ಜೇಬಿನಲ್ಲಿ ಇಟ್ಟುಕೊಳ್ಳಬೇಡಿ. ಸ್ನೇಹಿತರೆ, ಈಗ ನಾನು ನಿಮಗೆ ನೀವು ನಿಮ್ಮ ವೀರ್ಯವನ್ನ ಹೇಗೆ ಹೆಚ್ಚಿಸಿಕೊಳ್ಳಬಹುದು ಎಂಬುದನ್ನ ತಿಳಿಸಿಕೊಡುತ್ತೇನೆ.
ಒಂದು ವೇಳೆ ನಿಮಗೆ ಬೆಳಿಗ್ಗೆ ಬೇಗ ಏಳುವುದು ಇಷ್ಟವಿಲ್ಲದಿದ್ದರೆ ಇದು ನಿಮ್ಮ ಬಹುದೊಡ್ಡ ತಪ್ಪು. ಬೆಳಿಗ್ಗೆ ಬೇಗ ಎದ್ದು 1ರಿಂದ 2 ಗಂಟೆ ಎಕ್ಸಸೈಸ್ ಮಾಡಿ. ಆನಂತರ ನೋಡಿ ಹೇಗೆ ಕೆಲ ವಾರಗಳಲ್ಲಿಯೇ ನಿಮ್ಮ ವೀರ್ಯ ಹೆಚ್ಚಾಗಲು ಆರಂಭಿಸುತ್ತದೆ ಎಂದು. ಯಾರು ತಮ್ಮ ಪಾರ್ಟ್ನರ್ನ ಸರಿಯಾಗಿ ಸಂತುಷ್ಟಪಡಿಸಲಾಗುವುದಿಲ್ಲ ಅಂತವರಿಗೆ ಎಕ್ಸಸೈಸ್ ಒಂದು ರಾಮಬಾಣ ಚಿಕಿತ್ಸೆಯಾಗಿದೆ. ಫಿಟ್ ಬಾಡಿ ನಿಮ್ಮನ್ನ ಸೆಕ್ಸುವಲಿ ಇನ್ನಷ್ಟು ಅಟ್ರಾಕ್ಟಿವ್ ಮಾಡುತ್ತದೆ. ಈಗ ನಾನು ನಿಮಗೆ ಕೆಲ ವಿಶೇಷ ಎಕ್ಸಸೈಸ್ ಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಎಕ್ಸಸೈಸ್ಗಳು ನಿಮ್ಮ ಸ್ಪರ್ಮ್ ಕೌಂಟ್ ಅನ್ನ ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಮೊಟ್ಟ ಮೊದಲನೇ ಎಕ್ಸಸೈಸ್ ಬಟರ್ಫ್ಲೈ. ಮೊಟ್ಟ ಮೊದಲನೆಯದಾಗಿ ನೆಲದ ಮೇಲೆ ಕುಳಿತುಕೊಳ್ಳಿ. ಆನಂತರ ನಿಮ್ಮ ಎರಡೂ ಪಾದಗಳನ್ನ ವಿಡಿಯೋದಲ್ಲಿ ತೋರಿಸಿರುವ ರೀತಿಯಲ್ಲಿ ಹತ್ತಿರ ತೆಗೆದುಕೊಂಡು ಬನ್ನಿ. ಆನಂತರ ನಿಮ್ಮ ಎರಡೂ ಮಂಡಿಗಳನ್ನ ಬಟರ್ಫ್ಲೈ ಅಂತೆ ಮೇಲೆ ಕೆಳಗೆ ಮಾಡಿ. ಇದರಿಂದ ಸುಲಭವಾಗಿ ರಕ್ತ ನಿಮ್ಮ ಟೆಸ್ಟಿಕಲ್ ಗಳವರೆಗೆ ತಲುಪುತ್ತದೆ. ಯಾರಿಗೆ ಎರೆಕ್ಟಲ್ ಡಿಸ್ಫಂಕ್ಷನ್ ನಂತಹ ಸಮಸ್ಯೆ ಇದೆ ಅಂತವರಿಗೆ ಈ ಎಕ್ಸಸೈಸ್ ಅತ್ಯಧಿಕ ಅನುಕೂಲಕರವಾಗಿದೆ, ಲಾಭದಾಯಕವಾಗಿದೆ. ಸ್ನೇಹಿತರೆ, ನಾನೀಗ ಜಗತ್ತಿನ ಎಲ್ಲ ಪ್ರಾಮಾಣಿಕ ಡಾಕ್ಟರ್ಗಳು ರೆಕಮೆಂಡ್ ಮಾಡುವಂತಹ ಒಂದು ವಿಶೇಷ ಎಕ್ಸಸೈಸ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಅದರ ಹೆಸರೇನೆಂದರೆ ಕೀಗಲ್ ಎಕ್ಸಸೈಸ್. ನೋಡಿ ಸ್ನೇಹಿತರೆ, ಅತ್ಯಧಿಕ ಹಸ್ತಮೈಥುನ ಮಾಡಿಕೊಂಡ ಕಾರಣ ಅನೇಕ ಜನರಿಗೆ ಎರೆಕ್ಟಲ್ ಡಿಸ್ಫಂಕ್ಷನ್ ನಂತಹ ಖತರ್ನಾಕ್ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ. ಕೀಗಲ್ ಎಕ್ಸಸೈಸ್ ಅಂತವರಿಗೆ ಒಂದು ವರದಾನವಾಗಿದೆ. ಕೀಗಲ್ ಎಕ್ಸಸೈಸ್ ಮಾಡಲು ಮೊಟ್ಟ ಮೊದಲನೆಯದಾಗಿ ಯೋಗ ಮ್ಯಾಟ್ ಮೇಲೆ ಮಲಗಿ, ಆನಂತರ ನಿಮ್ಮ ಎರಡೂ ಕಾಲ್ಗಳ ಹಿಮ್ಮಡಿಯನ್ನ ನಿತಂಬದ ಹತ್ತಿರ ತೆಗೆದುಕೊಂಡು ಬಂದು ನಿಮ್ಮ ಎರಡೂ ಕೈಗಳ ಸಹಾಯದಿಂದ ಸೊಂಟವನ್ನ ಸಾಧ್ಯವಾದಷ್ಟು ಮೇಲೆತ್ತಿ. ಈ ಪೊಸಿಷನ್ ಅಲ್ಲಿ ನೀವು 10ರಿಂದ 20 ಸೆಕೆಂಡ್ ಹೋಲ್ಡ್ ಮಾಡಬಹುದು. ಆನಂತರ ನಿಧಾನವಾಗಿ ಸೊಂಟವನ್ನ ಕೆಳಗಡೆ ತೆಗೆದುಕೊಂಡು ಬನ್ನಿ. ಈ ರೀತಿ 4ರಿಂದ 5 ರೌಂಡ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ವೀರ್ಯವನ್ನ ವೇಗವಾಗಿ ಅತ್ಯಂತ ಶೀಘ್ರವಾಗಿ ಹೆಚ್ಚಿಸುವ ಮತ್ತು ಎಲ್ಲ ಪ್ರಕಾರದ ಧಾತು ರೋಗಗಳನ್ನು ನಿವಾರಿಸುವ ದಿವ್ಯ ಆಯುರ್ವೇದ ಔಷಧಿಯ ಬಗ್ಗೆ ಹೇಳಲು ಹೊರಟಿದ್ದೇನೆ. ನಮ್ಮ ಪ್ರಾಚೀನ ಪ್ರಸಿದ್ಧ ಆಯುರ್ವೇದ ಗ್ರಂಥ ಅಷ್ಟಾಂಗ ಹೃದಯಂನಲ್ಲಿ ವರ್ಣಿಸಿರುವ ಬಲವರ್ಧಕ, ವೀರ್ಯವರ್ಧಕ, ಪುಷ್ಟಿಕಾರಕ ಮತ್ತು ಶರೀರದಲ್ಲಿ ಎತ್ತಿನಂತಹ ಭಯಾನಕ ತಾಕತ್ತನ್ನ ನೀಡುವ ಶಕ್ತಿಶಾಲಿ ಪವರ್ಫುಲ್ ಗಿಡಮೂಲಿಕೆಗಳಿಂದ ತಯಾರಿಸಿದ ದೇಶಿ ತಾಕತ್ ಔಷಧಿ ಮತ್ತು ವೀರ್ಯ ರಕ್ಷಕ ರಸಾಯನ ಔಷಧಿ ನಮ್ಮ ಹತ್ತಿರ ಸಿಗುತ್ತವೆ. ಸ್ನೇಹಿತರೆ, ನೀವು ನಮ್ಮ ಔಷಧಿಯನ್ನ ಸೇವನೆ ಮಾಡಿದರೆ ನಿಮ್ಮ ಶರೀರದಲ್ಲಿ ನಷ್ಟವಾಗಿರುವ ವೀರ್ಯ ವೇಗವಾಗಿ ಅತ್ಯಂತ ಶೀಘ್ರವಾಗಿ ರಿಕವರಿ ಆಗುತ್ತದೆ ಮತ್ತು ದುರ್ಬಲತೆ, ನಿಶಕ್ತಿ, ಆಯಾಸ, ಸುಸ್ತು ದೂರವಾಗಿ ಎತ್ತಿನಂತಹ ಭಯಾನಕ ತಾಕತ್ತು ಬರುತ್ತದೆ. ನಮ್ಮ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳು ಇಂಗ್ಲಿಷ್ ಮೆಡಿಸನ್ ಅಂತೆ ಯಾವುದೇ ಸೈಡ್ ಎಫೆಕ್ಟ್ ಮಾಡುವುದಿಲ್ಲ. ನೀವು ನಿಶ್ಚಿಂತರಾಗಿ ನಮ್ಮ ಔಷಧಿಯನ್ನ ಸೇವನೆ ಮಾಡಿ ಲಾಭ ಪಡೆದುಕೊಳ್ಳಬಹುದು. ನಮ್ಮ ಔಷಧಿ ಬೇಕಾದಲ್ಲಿ ವಿಡಿಯೋದ ಸ್ಕ್ರೀನ್ ಮೇಲೆ ತೋರಿಸಲಾಗುತ್ತಿರುವ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡಬಹುದು. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.